ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇದು ವೆಡ್ನೆಸ್ಡೇಯ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂತ ಅಂದರೆ ಒಂದು 6:30 6 ಓ ಕ್ಲಾಕಿಂದನೇ ನನ್ನ ಡೇ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ಫೇಸ್ನ ವಾಶ್ ಮಾಡಿಕೊಂಡು ಬಾಗಿಲನ್ನ ನೀಟಾಗಿ ಎಲ್ಲನೂ ಒರೆಸಿ ರಂಗೋಲಿನ ಹಾಕ್ಬಿಡ್ತೀನಿ. ಯಾಕಂದರೆ ಮತ್ತೆ ನಾನು ಒಳಗಡೆಗೆ ಬಂದರೆ ಆಚೆಗೆ ಹೋಗೋ ಅಷ್ಟರಲ್ಲಿ ಟೈಮ್ ಆಗೋಗ್ಬಿಡತ್ತೆ. ಸೊ ರಂಗೋಲಿನ ಹಾಕ್ಬಿಟ್ಟು ಒಳಗಡೆ ಬಂದರೆ ಯಾವುದೇ ಟೆನ್ಷನ್ ಇರೋದಿಲ್ಲ. ತಿಂಡಿ ಪ್ರಿಪೇರ್ ಮಾಡಬೇಕಾದ್ರೂ ಕೂಡ ಗಡಿಬಿಡಿ ಇರೋದಿಲ್ಲ ಅಂತ ಹೇಳಿ ರಂಗೋಲಿನ ಮೊದಲಿಗೆ ಫಿನಿಶ್ನ ಮಾಡಿಬಿಡ್ತೀನಿ. ಬಾಗಿಲೆಲ್ಲನೂ ಕೂಡ ಒರೆಸಿ ರಂಗೋಲಿ ಹಾಕ್ತಾ ಇದ್ದೀನಿ. ಇವಾಗ ನಾನು ಬಾಗಿಲಿಗೆ ಮಾತ್ರ ರಂಗೋಲಿನ ಬಳಸ್ತೀನಿ. ಇನ್ನು ಕೆಳಗಡೆ ಫ್ಲೋರ್ ಏನಿದೆ ಅಲ್ಲಿ ನಾನು ಈ ಥರ ರಂಗೋಲಿನ ಬರ್ಕೋತೀನಿ ಕೈಯಿಂದ. ಯಾಕಂದರೆ ಇಲ್ಲಿ ಗಾಳಿ ತುಂಬಾ ಬರೋದ್ರಿಂದ ರಂಗೋಲಿ ಹಾಕಿದ್ರೆ ಎಲ್ಲ ಪಕ್ಕದ ಮನೆ ಕಡೆಗೆ ತೂರ್ಬಿಡುತ್ತೆ. ಅವರು ಆ ಥರ ಹಾಕಬೇಡಿ ಅಂತ ಹೇಳಿದರು. ಸೊ ನನಗಿದನ್ನು ಈ ಥರ ಐಡಿಯಾ ಅವರೇ ಸಜೆಸ್ಟ್ ಮಾಡಿದ್ದು. ಅವರು ಇದೇ ಥರ ಫ್ಲೋರ್ ಮೇಲೆ ಆ ರಂಗೋಲಿನ ಬಿಡಿಸ್ತಾರೆ. ಇದಕ್ಕೆ ಯಾವ ಕಲ್ಲು ಅಂತ ಅಂತಾರೆ ಅಂತ ನನಗಂತೂ ಗೊತ್ತಿಲ್ಲ. ಅವರೇ ಇದನ್ನು ಕೊಟ್ಟಿದ್ದು ನನಗೆ. ಸೊ ಇನ್ನೊಂದು ಸ್ವಲ್ಪ ಇವಾಗ ಊರಿಗೆ ಹೋಗಿದ್ದಾರೆ, ತರೋದಕ್ಕೆ ಕೂಡ ಹೇಳಿದ್ದೀನಿ. ಹೇಗಿದೆ ಅಂತ ರಂಗೋಲಿ ಕಮೆಂಟ್ ಮಾಡಿ. ನನಗೆ ರಂಗೋಲಿ ಬಿಡ್ಸೋಕೆ ತುಂಬ ಇಷ್ಟ, ಡಿಸೈನ್ ಮಾಡೋದು ಸ್ವಲ್ಪ ಕಷ್ಟ. ಸ್ವಲ್ಪ ಟೈಮ್ ಇದ್ದರೆ ಒಂಚೂರು ಚೆನ್ನಾಗಿ ಬಿಡಿಸ್ತೀನಿ, ಇಲ್ಲ ಅಂತಂದರೆ ತಿಂಡಿ ರೆಡಿ ಮಾಡಬೇಕಲ್ವ, ಹಾಗಾಗಿ ಗಡಿಬಿಡಿಲಿ ಏನೋ ಒಂದನ್ನು ಬಿಡಿಸ್ಬಿಟ್ಟು ಬಂದುಬಿಡ್ತೀನಿ. ಇನ್ನು ಇವತ್ತು ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಪಾಪು ಸ್ಕೂಲ್ಗೆ ಹೋಗ್ತಾಳಲ್ವ, ಅವಳು 7, 7:20ಗೆ ಹೋಗ್ಬಿಡ್ತಾಳೆ. ಇನ್ನು ಹಸ್ಬೆಂಡ್ ಕೂಡ ಅಷ್ಟೊತ್ತಿಗೆ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಉಪ್ಪಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಮಾಡೋ ಥರನೇ ನಾನು ಮಾಡ್ತೀನಿ. ಬಟ್ ಟೇಸ್ಟ್ ಏನು ಅಂತ ಅಂದರೆ ಒಂದು ಸಲ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ ಉಪ್ಪಿಟ್ಟಿಗೆ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಕಾಯಿ ತುರಿ ಕೂಡ ನೀವು ಸೇರಿಸ್ಕೋಬೋದು. ನೀವು ಯಾವ ಥರ ಉಪ್ಪಿಟ್ಟು ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಾನೇನಿಲ್ಲ, ಮಾಮೂಲಿ ಸಾಸಿವೆ, ಜೀರಿಗೆ ಎಲ್ಲನೂ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ನಂತರ ಈರುಳ್ಳಿ ಹಾಕಿ ನೀರನ್ನು ಹಾಕಿ ಕುದಿಯೋಕ್ಕೆ ಬಿಟ್ಟು ಆಮೇಲೆ ನಾನು ರವೆನ ಸೇರಿಸ್ತೀನಿ. ನೀರು ಮಾತ್ರ ತುಂಬಾ ಜಾಸ್ತಿ ಕುದಿ ಬರಬೇಕು, ಆವಾಗ ಮಾತ್ರ ಉಪ್ಪಿಟ್ಟು ನೀಟಾಗಿ ಹರಳ್ಕೊಳ್ಳುತ್ತೆ. ಮೊದಲೇ ರವೆನ ಹುರಿದು ಸೈಡ್ಗೆ ಎತ್ತಿಟ್ಕೊಂಡಿದ್ದೆ. ಇವಾಗ ನೀರು ಕುದೀತಾ ಇದೆ ನೋಡಿ, ಈ ಥರ ಮರಳೋ ಥರ ನೀರು ಕುದಿ ಬರಬೇಕು. ಈಗ ನಾನು ರವೆನ ಇದಕ್ಕೆ ತಿರುಗಿಸ್ಕೊತ ತಿರುಗಿಸ್ಕೊತ ರವೆನ ಸೇರಿಸ್ತೀನಿ. ನಾನು ಒಂದು ಬಾಣಲೀಲಿ ಆಲ್ರೆಡಿ ರವೆನ ಹುರಿದು ಎತ್ತಿಟ್ಕೊಂಡಿದ್ದೆ, ಇನ್ನೊಂದು ಬಾಣಲೀಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಅದೇ ಬಾಣಲೀಲಿ ಹುರ್ಕೊಂಡು ಮತ್ತೆ ಇನ್ನೊಂದು ಸಲ ನೀವು ಸಪ್ರೇಟಾಗಿ ಎತ್ತಿಟ್ಕೊಂಡು ಅದೇ ಬಾಣಲೀಲಿ ಒಗ್ಗರಣೆನ ಹಾಕೋಬೋದು. ದಿನಕ್ಕೊಂದೊಂದು ಥರ ತಿಂಡಿ ಮಾಡಬೇಕು ಅಂತಂದರೆ ಎಷ್ಟು ಕಷ್ಟ ಅಲ್ವಾ? ಅದರಲ್ಲೂ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಿದ್ರಂತೂ ತಲೆ ಕೆಟ್ಟೋಗುತ್ತೆ. ನಾವೇನಾದರೂ ಒಂದು ಮಾಡಿದ್ರೆ ಅವರು ತಿನ್ಕೊಂಡೇ ಬಂದಿರೋದಿಲ್ಲ. ಸೊ ನನ್ನ ಮಗಳು ಅದೇ ಥರ ಏನಾದರೂ ಒಂದು ಮಾಡಬೇಕು ಅಂತಂದರೆ ಅವಳನ್ನು ಕೇಳಿಬಿಟ್ಟೆ ಮಾಡಬೇಕು. ಹಾಗಾಗಿ ನಾನು ಯಾವುದಾದ್ರೂ ಐಟಮ್ಸ್ಗಳನ್ನ ತೊಗೊಂಬರ್ಬೇಕು ಅಂತಂದರೆ ನೈಟೇ ಸೊಪ್ಪಾಗಿರ್ಬೋದು ಅಥವಾ ಏನಾದರೂ ತರಕಾರಿ ಆಗಿರ್ಬೋದು, ಅದೆಲ್ಲನೂ ಕೂಡ ನೈಟೇ ತಂದು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಅಥವಾ ಕಟ್ ಮಾಡಿ ಬೆಳಗ್ಗೆಗೆ ಪಲಾವ್ ಆಗಿರ್ಬೋದು, ಗೊಜ್ಜು ಅಥವಾ ಏನಾದ್ರೂ ಪ್ರಿಪೇರ್ ಮಾಡಬೇಕು ಅಂತಂದರೆ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ that ನನಗೆ ಬೆಳಗ್ಗೆ ಎದ್ದಾಗ ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಇನ್ನು ಚಪಾತಿ, ರೊಟ್ಟಿ, ಆ ಥರ ಪೂರಿ ಆ ಥರ ಎಲ್ಲ ಮಾಡಬೇಕು ಅಂತಂದರೆ 5:30ಗೆ ಮ್ಯಾಕ್ಸಿಮಮ್ ನಾನು ಎದ್ದೇಳಲೇಬೇಕಾಗತ್ತೆ. ಯಾಕಂದರೆ ಅವಳು 7, 7:20ಗೆಲ್ಲ ಅವಳ ಸ್ಕೂಲ್ ವ್ಯಾನ್ ಬಂದುಬಿಡುತ್ತೆ. ಸೊ ಅವಳು 7:20ಗೆಲ್ಲ ಮನೆ ಬಿಡೋದ್ರಿಂದ ನಾನು ಅಷ್ಟೊತ್ತಿಗೆ ಎದ್ದು ಮಾಡಲಿಲ್ಲ ಅಂತ ಅಂದರೆ ಸ್ವಲ್ಪ ನನಗೆ ಕಷ್ಟ ಅಂತ ಅನಿಸುತ್ತೆ. ಇನ್ನು ಅವಳನ್ನ 6:30 ಅಷ್ಟರಲ್ಲೆಲ್ಲ ನಾನು ರೆಡಿ ಮಾಡಿ ತಿಂಡಿ ಎಲ್ಲ ಬಾಕ್ಸಿಗೆ ಹಾಕಿ ಅವಳನ್ನು ಸ್ನಾನ ಮಾಡಿಸಿ ಅವಳಿಗೆ ಅಂತಲೇ ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಬೇಕೇ ಬೇಕು ಅವಳನ್ನ ರೆಡಿ ಮಾಡೋದಕ್ಕೆ. ಹಸ್ಬೆಂಡ್ ಮನೇಲಿದ್ದರು ಅಂತ ಅಂದರೆ ನನಗೇನು ಅಷ್ಟೊಂದು ರಿಸ್ಕ್ ಆಗೋದಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಸೊ ಲೇಟಾಗಿದ್ರೂ ಒಂದು 5-10 ನಿಮಿಷ ಲೇಟಾಗಿದ್ರೂ, ಒಂದು ಅರ್ಧ ಗಂಟೆ ಲೇಟಾಗಿದ್ರೂ ಹೇಗೋ ಮ್ಯಾನೇಜ್ ಆಗಿಬಿಡತ್ತೆ. ಬಟ್ ಹಸ್ಬೆಂಡ್ ಇಲ್ಲ, ಹೊರಗಡೆ ಹೋಗಿದ್ದಾರೆ ಅಂತ ಅಂದಾಗ ನಾನಂತೂ ಅಲ್ರಾಮ್ ಇಟ್ಕೊಂಡು ಎದ್ದೇಳಲಿಲ್ಲ ಅಂತ ಅಂದರೆ ನನಗೆ ಬೆಳಗ್ಗೆ ಹೊತ್ತು ಟೆನ್ಷನ್ ಸ್ಟಾರ್ಟ್ ಆಗಿಬಿಡತ್ತೆ, ವ್ಯಾನ್ ಬರುತ್ತೆ ಇನ್ನೇನು ಮಾಡೋದು ಅಂತ. ಸೊ ಯಾವಾಗಲೋ ಒಂದು ಸಲ ಏನೋ ಆ ಥರ ಆಗಿದೆ, ಆದರೆ ಯಾವತ್ತೂ ಹಾಗಾಗೋದಿಲ್ಲ. ಅಲ್ಲಿ ಬೇಗ ಎದ್ಬಿಡ್ತೀನಿ. ಸೊ ನಂದು ಕೆಲಸ ಏನಿರುತ್ತೆ ಅದನ್ನು ಫಿನಿಷ್ ಮಾಡ್ಕೋತೀನಿ ನಾವು ಪಾಪು ಎದ್ದೇಳೋ ಅಷ್ಟರಲ್ಲಿ. ಹಾಗಾಗಿ ಇವತ್ತು ಕೂಡ ಉಪ್ಪಿಟ್ಟನ್ನ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ತಿರ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಈ ಥರ ಒಂದು ಸಲ ಟ್ರೈ ಮಾಡಿ. ಎಲ್ಲರೂ ಹೀಗೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೇನೋ ಮೇ ಬಿ, ನಾನು ಇದೇ ಥರ ಮಾಡೋದು.
ಇನ್ನು ಒಬ್ಬೊಬ್ಬರು ಚಿಕ್ಕದಾಗಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿ ಮಾಡ್ತಾರೆ, ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದನ್ನು ಒಂದು ಸಲ ಟ್ರೈ ಮಾಡಿದ್ದೀನಿ ನಾನು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಎಲ್ಲ ತಿಂಡಿ ಎಲ್ಲ ಪ್ರಿಪೇರ್ ಆದಮೇಲೆ ಇನ್ನು ಲಂಚ್ ಬಾಕ್ಸಿಗೆ ಹಾಕಬೇಕಲ್ವ, ಅವಳಿಗೆ 10, 10:30ಗೆಲ್ಲ ಸ್ನ್ಯಾಕ್ಸ್ ಬ್ರೇಕ್ ಇರುತ್ತೆ. ಸೊ ಅದಕ್ಕೆ ಅಂತಲೇ ಫ್ರೂಟ್ಸ್ನ ಕಟ್ ಮಾಡಿ ಹಾಕ್ತೀನಿ. ಇಲ್ಲೆಲ್ಲ ಸ್ನ್ಯಾಕ್ಸ್ಗೆ ಅಂತಂದರೆ ಬಿಸ್ಕೆಟು ಅಥವಾ ಬೇರೆ ಏನಾದ್ರೂ ತೊಗೊಂಡೋಗೋಳು. ಈ ನಡುವೆ ಯಾಕೋ ಅವಳಿಗೇನೆ ಫ್ರೂಟ್ಸ್ ತಿನ್ನಬೇಕು ನಾನು ಅಂತ ಅವಳೇನೆ ಕೇಳಿ ಹಾಕ್ಸ್ಕೊಂಡು ಹೋಗ್ತಾಳೆ. ದಿನಕ್ಕೊಂದೊಂಥರ ಫ್ರೂಟ್ಸ್ನ ಕಟ್ ಮಾಡಿ ನಾನು ಬಾಕ್ಸಲ್ಲಿ ಹಾಕಿ ಕಳಿಸ್ತೀನಿ. ಇವತ್ತು ಆಪಲ್ನ ಕಟ್ ಮಾಡಿ ಹಾಕಿ ಅಂತ ಹೇಳಿದ್ಲು, ಸೊ ಹಾಗಾಗಿ ಆಪಲ್ನ ಕಟ್ ಮಾಡ್ತಾ ಇದ್ದೀನಿ. ಒಳಗಡೆ ಇರೋಂಥ ಬೀಜ ಎಲ್ಲನೂ ತೆಗೆದು ಸಿಪ್ಪೆನೂ ಕೂಡ ತೆಗೆದುಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತೀನಿ. ಈ ಥರ ಹಾಕೋದ್ರಿಂದ ಬೇಗ ತಿನ್ನೋದಕ್ಕೆ ಎಲ್ಪ್ ಆಗುತ್ತೆ ಅಂತ ಅಷ್ಟೇ. ಅವಳಿಗೆ ಸಿಪ್ಪೆ ಸಮೇತ ಹಾಕಿದ್ರೆ ತಿನ್ನೋದಿಲ್ಲ, ಹಾಗೆ ಬಿಟ್ಕೊಂಬಂದ್ಬಿಡ್ತಾಳೆ. ಹಾಗಾಗಿ ಸಿಪ್ಪೆ ಎಲ್ಲನೂ ರಿಮೂವ್ ಮಾಡಿ ಆನಂತರ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಹಾಕ್ತೀನಿ ಚಿಕ್ಕ ಬಾಕ್ಸಿಗೆ. ಇದ್ರ ಜೊತೆಗೆ ಒಂದು ಗೋಬಿ ಮಂಚೂರಿ ಕಡ್ಡಿ ಅದೇನು ಹೇಳ್ತೀವಿ ಅದನ್ನು ಕೂಡ ಒಂದು ಹಾಕಿರ್ತೀನಿ, ಸೊ that ಚುಚ್ಕೊಂಡು ತಿನ್ನೋದಕ್ಕೆ ಈಸಿ ಆಗುತ್ತೆ ಅಂತ. ಆವಾಗವಾಗ ಮಕ್ಕಳಿಗೆ ಫ್ರೂಟ್ಸ್ ಕೊಡೋದ್ರಿಂದ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಸೊ ನಾನು ಮುಂಚೆ ಎಲ್ಲ ಸ್ನ್ಯಾಕ್ಸ್ ಅಂತ ಅಂದರೆ ಬೇರೆ ಏನಾದ್ರೂ ಬಿಸ್ಕೆಟು ಅಥವಾ ಬೇರೆ ಏನಾದ್ರೂ ಸ್ನ್ಯಾಕ್ಸ್ನ ಹಾಕಿ ಕಳಿಸ್ತಿದ್ದೆ. ಸೊ ಇವಾಗ ಸ್ಕೂಲಲ್ಲಿ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿರೋದ್ರಿಂದ ಫ್ರೂಟ್ಸ್ನೇ ಹಾಕಬೇಕು, ಮನೇಲಿ ಮಾಡಿರೋ ಹೆಲ್ದಿ ಫುಡ್ಡನ್ನೇ ಹಾಕಿ ಕಳಿಸ್ಬೇಕು ಅಂತ ಹೇಳ್ತಾರೆ. ಸೊ ಬಾಕ್ಸಸ್ ಎಲ್ಲನೂ ಪ್ರಿಪೇರ್ ಮಾಡಿ ಅವಳನ್ನು ಕೂಡ ಪ್ರಿಪೇರ್ ಮಾಡಿದೆ. ಇವಾಗ ಅವಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಬೆಳಗ್ಗೆ ಮಕ್ಕಳು ಮನೆಯಿಂದ ಸ್ಕೂಲ್ಗೆ ಹೋಗ್ಬಿಟ್ರೆ ಸ್ವಲ್ಪ ನಮಗೆ ಫ್ರೀ ಅಂತ ಅನಿಸುತ್ತೆ, ಕೆಲಸ ಅರ್ಧಕ್ಕರ್ಧ ಮುಗ್ದಾಗೆ ಅಂತ. ಕಿಚನ್ ಕೆಲಸ ಎಲ್ಲನೂ ಮುಗಿಸಿ ತಿಂಡಿ ಕೂಡ ಮುಗಿಸ್ಕೊಂಡೆ. ಇನ್ನು ಕಬೋರ್ಡನ್ನು ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಿನ್ನೆ ಎಲ್ಲನೂ ತೆಗೆದುಬಿಟ್ಟಿದ್ದೆ. ಸೊ ಅದನ್ನು ಅರ್ಧ ಹಾಗೆ ಬಿಟ್ಬಿಟ್ಟು ಆಗಲಿಲ್ಲ, ಮಲ್ಕೊಂಡ್ಬಿಟ್ಟೆ ನೈಟು. ಸೊ ಇವಾಗ ಎಲ್ಲನೂ ಕೂಡ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೂಮ್ಗೆ ಬಂದಿದ್ದೀನಿ. ನೀವು ನೋಡ್ತಿರ್ಬೋದು ಕಬೋರ್ಡ್ ಎಷ್ಟು ಮೆಸ್ಸಿಯಾಗಿ ಕಾಣ್ತಿದೆ ಅಂತ. ಎಷ್ಟು ಕ್ಲೀನ್ ಮಾಡಿದ್ರೂ, ನೀವು ಎಷ್ಟೇ ಸಲ ಮತ್ತೆ ಮತ್ತೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಬಟ್ಟೆನ ಮಡಚಿ ಇಟ್ಟರೂ ಕೂಡ ನಮ್ಮನೇಲಿ ಸೇಮ್ ಒನ್ ವೀಕಿಗೆ ಒಂದು ಸಲ ಇದೇ ಥರ ಆಗಿಬಿಟ್ಟಿರುತ್ತೆ. ಎಷ್ಟು ಸತಿ ಬೈಕೊಂಡು ಬೈಕೊಂಡು ಮತ್ತೆ ಬಟ್ಟೆಗಳನ್ನ ಮಡಚಿ ಇಟ್ಟಿರ್ತೀನೋ, ಎಷ್ಟು ಸತಿ ನಾನು ನೀಟಾಗಿ ತೆಗ್ದು ತೆಗೆದು ತೆಗ್ದು ತೆಗೆದು ಅದ್ರ ಅದ್ರ ಜಾಗಕ್ಕಿಟ್ರೂ ಕೂಡ ಗಡಿಬಿಡಿಲಿ ನಾನೇ ತೆಗ್ದು ಹಾಕ್ಬಿಟ್ಟಿರ್ತೀನಿ, ಇಲ್ಲ ನನ್ನ ಮಗಳೇ ತೆಗ್ದಿರ್ತಾಳೆ, ಇಲ್ಲ ನನ್ನ ಹಸ್ಬೆಂಡೇ ತೆಗ್ದಿರ್ತಾರೆ. ಮತ್ತೆ ಅದನ್ನು ಅದ್ರ ಜಾಗಕ್ಕೆ ಇಡೋದಕ್ಕೆ ಎಷ್ಟು ಟೈಮ್ ಬೇಕಾಗತ್ತೆ ಅಂತ ಅಂದರೆ ನನಗೆ ಅದನ್ನು ಅಯ್ಯೋ ಮಾಡಿದ್ರಾಯ್ತು ಬಿಡು ಅಂತ ಹಾಗೆ ಬಿಟ್ಟರೆ ಫುಲ್ಲು ಕಬೋರ್ಡೆಲ್ಲ ಮೆಸ್ಸಿ ಆಗಿಬಿಟ್ಟಿರುತ್ತೆ. ನಂದು ಕೂಡ ಹಾಗೆ ಆಗಿದೆ. ನಾನು ಈ ಮುಂಚೆ ಅಮೆಜಾನ್ನಲ್ಲಿ ಒಂದು 6ರಿಂದ 7 ಪೀಸೇನೋ ಈ ಥರ ಬ್ಯಾಸ್ಕೆಟ್ಗಳನ್ನ ತರಿಸ್ಕೊಂಡಿದ್ದೆ ಅಮೆಜಾನ್ನಲ್ಲಿ. ತುಂಬ ಅಫೋರ್ಡಬಲ್ ಪ್ರೈಸ್ ಅಂತೇನಿಲ್ಲ, ಒಂದು 1000 ಅರೌಂಡ್ ಇರ್ಬೋದೇನೋ, 1000 ಇಲ್ಲ 1200. ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಬಟ್ಟೆಗಳನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೋದು. ಅರ್ಜೆಂಟಿಗೆ ನಮಗೆ ಯಾವ ಥರ ಬಟ್ಟೆ ಬೇಕು ಅದನ್ನೆಲ್ಲ ಕೂಡ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಬ್ಯುಸಿಯಾಗಿದ್ದಾಗ ಅಥವಾ ಗಡಿಬಿಡಿಯಲ್ಲಿ ತೊಗೊಂಡು ನಾವು ನೀಟಾಗಿ ಅದನ್ನು ಹಾಗೆ ಫೋಲ್ಡ್ ಮಾಡಿ ಇಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಮಕ್ಕಳಿರೋ ಮನೇಲಂತೂ ಬೆಸ್ಟ್ ಅಂತ ಹೇಳ್ಬೋದು. ಇನ್ನು ನಮ್ಮ ಕುರ್ತೀಸು, ಟಾಪ್ಸು ಆಗಿರ್ಬೋದು ಅಥವಾ ಜೀನ್ಸು, ಆಮೇಲೆ ಜರ್ಕಿನ್ಸು ಅವೆಲ್ಲನೂ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಒಂದು 3ರಿಂದ 4ನ ನನ್ನ ಮಗಳ ಬಟ್ಟೆಗಳನ್ನ ಇಡೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಅದಕ್ಕೆ ಅಂತಲೇ ಸೆಟ್ ಮಾಡಿ ಇಡ್ತಾಯಿದ್ದೀನಿ. ಒಂದಕ್ಕೆ ಫುಲ್ಲು ಜೀನ್ಸು, ಟಾಪ್ಸು ಅವಳದು ಏನಿದೆ ಅದೆಲ್ಲನೂ ಕೂಡ ಹಾಕಿಟ್ರೆ, ಇನ್ನೊಂದು ಬಾಸ್ಕೆಟಲ್ಲಿ ಡೈಲಿ ವೇರ್ ಬಟ್ಟೆಗಳನ್ನ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಸೊ that ಒಂದೊಂದು ಒಂದೊಂದು ಕಡೆ ಇಟ್ಬಿಟ್ರೆ ನಮಗೆ ಈಸಿಯಾಗಿ ಐಡೆಂಟಿಫೈ ಮಾಡೋದಕ್ಕೆ ಮತ್ತು ತೆಗೆದುಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಾಗೆ ನನ್ನ ಮಗಳಿಗೂ ಇದೆಲ್ಲ ಇದು ಅಂತ ಹೇಳಿದ್ರೆ ಅವಳು ಕೂಡ ನೀಟಾಗಿ ತೊಗೊಂಡು ಮತ್ತೆ ಅದ್ರ ಜಾಗಕ್ಕೆ ಇಟ್ಬಿಡ್ತಾಳೆ. ಹಾಗಾಗಿ ನಾನಿಲ್ಲಿ ಹೊರ್ಗಡೆ ಹೋಗೋ ಬಟ್ಟೆಗಳನ್ನೇ ಒಂದು ಬಾಸ್ಕೆಟಿಗೆ, ಡೈಲಿ ಮನೆ ಹತ್ರ ವೇರ್ ಮಾಡುವಂತಹ ಟೀ ಶರ್ಟು, ಪ್ಯಾಂಟ್ಸು, ಆಮೇಲೆ ಯೂನಿಫಾರ್ಮ್ ಆಗಿರ್ಬೋದು ಅದೆಲ್ಲನೂ ಕೂಡ ಒಂದು ಬಾಸ್ಕೆಟ್ಗೆ ಇಟ್ಟಿದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ನಾನು ಎರಡು ಬಾಸ್ಕೆಟಲ್ಲಿ ನಾನೀಗ ಸ್ಟೋರ್ ಮಾಡ್ತಾಯಿದ್ದೀನಿ. ಇವಾಗ ಸ್ಟೋರ್ ಮಾಡ್ತಿರೋದೆಲ್ಲ ಹೊರ್ಗಡೆಗೆ, ಅಂದರೆ ಆಚೆ ಹೋಗುವಂಥ ಅವಳ ಬಟ್ಟೆಗಳೇನಿದೆ ಅದನ್ನು ಇಲ್ಲಿ ಹಾಕ್ತಿದ್ದೀನಿ. ಜಾಕೆಟ್ಸ್ ಆಗಿರ್ಬೋದು ಅಥವಾ ಜೀನ್ಸ್ ಮೇಲೆ ಹಾಕೋ ಟಾಪ್ಗಳಾಗಿರ್ಬೋದು ಅದೆಲ್ಲನೂ ಕೂಡ ಈ ಬಾಸ್ಕೆಟಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಾಸ್ಕೆಟಲ್ಲಿ ನಾನು ಕಾಟನ್ ಫ್ರಾಕ್ಗಳನ್ನ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಕಾಟನ್ ಫ್ರಾಕ್ಗಳು ಏನೇನಿದೆ ಅಂದರೆ ಹೊರ್ಗಡೆಗೆ ಹಾಕ್ಕೊಂಡು ಹೋಗೋದು ಅಥವಾ ಫಂಕ್ಷನ್ ವೇರ್ಸು ಎಲ್ಲ ಕೂಡ ಈ ಬಾಸ್ಕೆಟಲ್ಲಿ ನಾನು ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ನೋಡ್ತಿರ್ಬೋದು ಎಲ್ಲ ಒನ್ ಆರ್ ಟೂ ಟೈಮ್ಸು ಯೂಸ್ ಮಾಡಿರೋ ಅಂಥದ್ದು, ಸ್ಕೂಲ್ಗೆ ಹಾಕ್ಕೊಂಡು ಹೋಗಿರೋ ಅಂಥದ್ದು. ಈ ನಡುವೆ ಅಂತೂ ಅವ್ರ ಸ್ಕೂಲಲ್ಲಿ ಕಲರ್ ಡ್ರೆಸ್ ಇಲ್ಲವೇ ಇಲ್ಲ, ಎಲ್ಲ ಯೂನಿಫಾರ್ಮೇನೆ. 6 ಡೇಸ್ ಎಲ್ಲ ಕೂಡ ಯೂನಿಫಾರ್ಮೇ ಇರುತ್ತೆ. ಸೊ ಹಾಗಾಗಿ ಹೊರ್ಗಡೆ ಹಾಕ್ಕೊಂಡು ಹೋಗೋ ಅಂಥ ಬಟ್ಟೆ ಅಂತಲೇ ಅದಕ್ಕೆ ಎತ್ತಿಟ್ಬಿಟ್ಟಿರ್ತೀನಿ. ಸ್ಕೂಲ್ಗೆ ಹಾಕ್ಕೊಂಡು ಹೋಗೋ ಬಟ್ಟೆಗಳನ್ನು ಅಲ್ಲೇ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನಿಲ್ಲಿ ನಾನು ಜೋಡಿಸಿರ್ತಾ ಇರೋದೆಲ್ಲ ಅವಳದು ಕಾಟನ್ ಫ್ರಾಕ್ಗಳೇ. ಅವಳಿಗೆ ತುಂಬ ಇಷ್ಟ ಆಗೋಂಥ ಫ್ರಾಕ್ಗಳು, ಬಟ್ ತಗೋತಾಳೆ, ಹಾಕ್ಕೊಳ್ಳೋದಿಲ್ಲ. ಸೊ ಹಾಗೆಯೇ ಒಂದು ಸತಿ ಎರಡು ಸತಿ ಹಾಕಿರೋದು ಹಾಗೆ ಇಟ್ಟಿದ್ದೀನಿ. ಇನ್ನೆಲ್ಲನೂ ಕೂಡ ನೀಟಾಗಿ ಸೆಟ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಈ ಥರ ಸೆಟ್ ಮಾಡಿ ಮಕ್ಕಳ ಬಟ್ಟೆಗಳನ್ನಾಗಿರ್ಬೋದು ಅಥವಾ ನಮ್ಮ ಡೈಲಿ ವೇರ್ ಬಟ್ಟೆಗಳಾಗಿರ್ಬೋದು, ಸ್ಯಾರೀಸ್ನು ಕೂಡ ನೀವು ಇದರೊಳಗಡೆ ಸ್ಟೋರ್ ಮಾಡಿ ಇಟ್ಕೋಬೋದು. ವರ್ತ್ ಪ್ರಾಡಕ್ಟ್ ಅಂತಲೇ ಹೇಳ್ತೀನಿ. ಇದರ ಲಿಂಕ್ ಏನಾದರೂ ನಿಮಗೆ ಬೇಕಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಇದರ ಲಿಂಕನ್ನು ಶೇರ್ ಮಾಡ್ತೀನಿ. ಎಷ್ಟು ಬಟ್ಟೆಗಳಿದ್ರೂ ಕೂಡ ಮತ್ತೆ ಮತ್ತೆ ತೊಗೊಳ್ಳೇಬೇಕು, ತಗೋತಾನೆ ಇರ್ತೀವಿ. ಬಟ್ ಇಲ್ಲಿ ತುಂಬಾ ಬಟ್ಟೆಗಳು ಹಳೇದಾಗಿರೋದು ಅಥವಾ ಚಿಕ್ಕದಾಗಿರೋದು, ಎಲಾಸ್ಟಿಕ್ ಹೋಗಿರೋದು ಅಂಥ ಬಟ್ಟೆಗಳೆಲ್ಲನೂ ತೆಗೆದು ಇಟ್ಬಿಟ್ಟಿದ್ದೀನಿ ನಾನು. ಅದೇನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ತುಂಬ ಬಟ್ಟೆಗಳಿರುತ್ತೆ ನನ್ನ ಮಗಳದು. ಅಂದರೆ ಅವಳು ಬೆಳೀತಾ ಬೆಳೀತಾ ಚಿಕ್ಕ ಆಗುವಂಥ ಬಟ್ಟೆಗಳೆಲ್ಲನೂ ಕೂಡ ಒಂದು ಚೀಲದಲ್ಲಿ ಹಾಕಿ ಮೇಲೆ ಎತ್ತಿಟ್ಬಿಟ್ಟಿರ್ತೀನಿ. ಸೊ ಯಾರಾದರೂ ಕೇಳಿದ್ರೆ ಕೊಡ್ತೀನಿ, ಇಲ್ಲ ಅಂತಂದರೆ ಅದನ್ನು ಹಾಗೇ ಊರ ಕಡೆಗೆ ತೊಗೊಂಡೋಗಿ ನಮ್ಮ ಕಡೆ ಕೌದಿ ಅಥವಾ ದಟ್ಟ ಅಂತ ಹೇಳ್ತಾರಲ್ವ, ಅದನ್ನು ಹೊಲಿಯೋದಕ್ಕೆ ಹಾಕ್ಬಿಡ್ತೀನಿ. ಸೊ ಆವಾಗ ರೀಯೂಸ್ ಥರ ಆಗುತ್ತೆ. ಸೊ ಹಾಗಾಗಿ ರೀಯೂಸ್ನ ಮಾಡ್ಕೋತೀವಿ ಅಷ್ಟೇ. ಬಟ್ಟೆ ಎಲ್ಲನೂ ಜೋಡಿಸಿ ಕಬೋರ್ಡ್ಗೆ ಸೆಟ್ ಮಾಡಿ ಅದ್ರದ್ದು ಅದ್ರ ಜಾಗಕ್ಕೆ ಇಡ್ತಾ ಇದ್ದೀನಿ. ಇವಾಗ ಈಸಿಯಾಗಿ ನಾವು ಅದನ್ನು ಎಳ್ಕೊಂಡು ಬಟ್ಟೆಗಳನ್ನ ತೊಗೋಬೋದು. ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ನೀಟಾಗೂ ಕಾಣುತ್ತೆ, ಹಾಗೆ ನಮಗೆ ಐಡೆಂಟಿಫೈ ಮಾಡೋದಕ್ಕೂ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನಾನು ಬ್ಯಾಸ್ಕೆಟ್ಗಳನ್ನ ತರಿಸ್ಕೊಂಡಿದ್ದೀನಿ. ನೀವು ಯಾವ ರೀತಿ ಕಬೋರ್ಡ್ನ ಆರ್ಗನೈಸ್ ಮಾಡ್ಕೊಂಡಿದ್ದೀರಾ? ಕಂಪ್ಲೀಟ್ ನಂದು ಕಬೋರ್ಡ್ ಆರ್ಗನೈಸ್ ವೀಡಿಯೋ ಬೇಕು ಅಂತಂದರೆ ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಪರ್ಟಿಕ್ಯುಲರಾಗಿ ಅದೇ ವಿಡಿಯೋನ ನಾನು ಮಾಡಿ ಹಾಕ್ತೀನಿ. ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ, ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ವ್ಲಾಗ್ ವಿತ್ ಚೈತ್ರ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. ಹಾಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಆಯಿತಾ?